ಇಂದು ಹೊಸನಗರದ ಗಾಂಧಿ ಮಂದಿರದಲ್ಲಿ ಹೊಸನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಆಚರಿಸಲಾಯಿತು. ಈ ಆಚರಣೆ ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಜಿ ಚಂದ್ರಮೌಳಿ, ಮಾಜಿ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಜಿ ನಾಗರಾಜ್, ಪ್ರಧಾನ ಕಾರ್ಯದರ್ಶಿಗಳಾದ ಸದಾಶಿವ್ ಶೆಟ್ಟಿ, ಪಟ್ಟಣ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುರಾಜ್, ಬಾಬು ಕಾಮತ್, ಎಸ್ಸಿ ಸೆಲ್ಲಿನ ಅಧ್ಯಕ್ಷರಾದ ಮಂಜುನಾಥ್ ಹುಂಚ, ಹೋಬಳಿ ಅಧ್ಯಕ್ಷರಾದ ಗುರುರಾಜ್, ಎಂಪಿ ಸುರೇಶ್, ಅಶ್ವಿನಿ ಕುಮಾರ್, ಗುರು ಜಯನಗರ, ಲೋಕೇಶ್ ಅಣ್ಣಪ್ಪ, ಇಕ್ಬಾಲ್ ಇನ್ನಿತರ ಮುಖಂಡರು ಭಾಗವಹಿಸಿದ್ರು. Bureau report Udupi S Sadananda, Kanaka T V, Hosanagara.
Kanaka T V Kannada ಸುದ್ದಿ, ನಿಮ್ಮದು ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯದಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ. Mobile number nine three eight zero double six one eight five three.